ಗಂಗಾಮತ, ಅಂಬಿಗ, ಕೋಲಿ, ಕಬ್ಬಲಿಗ, ಬೆಸ್ತ, ಮೊಗವೀರ ಮೂವತ್ತೇಳು ಪರ್ಯಾಯ ಪದಗಳನ್ನು ಗುರುತಿಸಿಕೊಳ್ಳುವಂತಹ ನಮ್ಮ ಅಂಬಿಗ ಸಮಾಜದ ಏಕೈಕ ಗುರುಪೀಠ ಹಾವೇರಿ ಜಿಲ್ಲೆಯ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನ ಗುರುಪೀಠದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅಂಬಿಗರ ಹತ್ತನೆಯ ಶರಣ ಸಂಸ್ಕೃತಿ ಉತ್ಸವ ಎರಡ್ ಸಾವಿರದ ಇಪ್ಪತ್ತಾರು, ವಚನ ಗ್ರಂಥ ಮಹಾರಥೋತ್ಸವ ಮತ್ತು ವಿಶೇಷವಾಗಿ ನಿಜಶರಣ ಅಂಬಿಗರ ಚೌಡಯ್ಯನವರ ಒಂಬೈನೂರ ಆರನೇ ಜಯಂತಿ ಉತ್ಸವ ಮತ್ತು ಅಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯನವರ ಶಿಲಾಮಂಟಪ ಮತ್ತು ಕಂಚಿನ ಪುತ್ತಳಿ ಮೂರ್ತಿಯ ಸ್ಥಾಪನೆ ಮತ್ತು ಮಹರ್ಷಿ ವೇದವ್ಯಾಸ ಕಲ್ಯಾಣ ಮಂಟಪ ಉದ್ಘಾಟನೆ, ಹಲವಾರು ಧಾರ್ಮಿಕ ಕಾರ್ಯಕ್ರಮಗಳು ಜನವರಿ ಹದಿನಾಲ್ಕು ಮತ್ತು ಹದಿನೈದು ಎರಡ್ ಸಾವಿರದ ಇಪ್ಪತ್ತಾರರಂದೇ ನಮ್ಮ ಗುರುಪೀಠದಲ್ಲಿ ನಡೀತಾ ಇದೆ. ತನ್ನಿಮಿತ್ತವಾಗಿ ಇಡೀ ರಾಜ್ಯದಾದ್ಯಂತ ಜನಜಾಗೃತಿಯಾದಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಪ್ರತಿ ಜಿಲ್ಲಾವಾರು ಸ್ವತಃ ನಾವೇ ಹೋಗಿ ಜಿಲ್ಲಾವಾರು ಜನಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಂಡಿವಿ. ಆ ನಿಟ್ಟಿನಲ್ಲಿ ಇವತ್ತು ಮಂಡ್ಯ ಜಿಲ್ಲೆಗೆ ನಾವು ಆಗಮಿಸಿದ್ದೀವಿ. ಈ ಮುಖಾಂತರ ಪತ್ರಿಕಾ ವರದಿಗಳ ಮುಖಾಂತರವಾಗಿ ಈ ಒಂದು ಆ, ಕಾರ್ಯಕ್ರಮದಲ್ಲಿ ನಮ್ಮ ಮೂವತ್ತೇಳು ಪರ್ಯಾಯ ಪದಗಳನ್ನು ಗುರುತಿಸಿಕೊಳ್ಳುವಂತ ಎಲ್ಲ ಜನಾಂಗ ಪ್ರತಿ ವರ್ಷ ನಾವೆಲ್ಲ ಸಮ್ಮಿಲನ ಆಗುವಂತ ಒಂದು ಸದಾವಕಾಶ. ಈ ರಾಜ್ಯ ಅಷ್ಟೇ ಅಲ್ಲದೆ ಪಕ್ಕದ ಗೋವಾ, ಆಂಧ್ರ, ಮಹಾರಾಷ್ಟ್ರ, ತಮಿಳುನಾಡು ಎಲ್ಲ ರಾಜ್ಯಗಳಲ್ಲೂ ಕೂಡ ನಮ್ಮ ಜನಾಂಗದ ನಮ್ಮ ಜನಾಂಗ ಎಲ್ಲ ಇಲ್ಲಿ ಭಾಗವಹಿಸುವಂತಹ ಒಂದು ಅತ್ಯಂತ ಪವಿತ್ರ ಕ್ಷೇತ್ರ. ಹನ್ನೆರಡು ಶತಮಾನದಲ್ಲಿ ಬಸವಣ್ಣವ್ರ ಜೊತೆ ಇದ್ದಿರ್ತಕ್ಕಂತಹ ನಿಜಶರಣ ಅಂಬಿಗರ ಚೌಡಯ್ಯನವರ ಜನ್ಮಸ್ಥಳವೂ ಹೌದು, ಐಕ್ಯ ಸ್ಥಳವೂ ಹೌದು. ಅಲ್ಲಿ ತುಂಗಭದ್ರಾ ನದಿ ಇರೋದ್ರಿಂದ ಆ ನದಿಯ ತೀರದಲ್ಲಿ ಅಂಬಿಗರ ಚೌಡಯ್ಯನವರ ಐಕ್ಯ ಮಂಟಪ ಇವತ್ತು ನಾವು ನೋಡ್ಬೋದು. ಅದರ ಪಕ್ಕದಲ್ಲೇ ನರಸೀಪುರ, ನರಸೀಪುರದಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯನವರ ಗುರುಪೀಠ ಸ್ಥಾಪನೆಯಾಗಿ ಪ್ರಥಮ ಗುರುಗಳಾಗಿ ಶಾಂತಮುನಿ ಮಹಾಸ್ವಾಮೀಜಿ ಅವರಿದ್ದರು. ಅವರು ಐಕ್ಯ ಆದ ತಕ್ಷಣ ದ್ವಿತೀಯ ಪೀಠಾಧಿಪತಿಗಳಾಗಿ ನಾವು ಇದ್ದೀವಿ. ಅವರ ಒಂದು ಹತ್ತನೆಯ ಸ್ಮರಣೋತ್ಸವ, ನಮ್ಮ ಪೀಠಾರೂಢದ ದಶಮಾನೋತ್ಸವ ಕಾರ್ಯಕ್ರಮವೂ ಕೂಡ ಈ ಒಂದು ಕಾರ್ಯಕ್ರಮ ಜರುಗ್ತಾ ಇದೆ. ಅದು ನೂರ ಒಂಬೈನೂರ ಆರನೇ ಜಯಂತ್ಯೋತ್ಸವದ ತನ್ನಿಮಿತ್ತವಾಗಿ ಗುರುಪೀಠದಲ್ಲಿ ಹದಿನಾಲ್ಕರಂದು ಬೆಳಗ್ಗೆ ಆರು ಗಂಟೆಗೆ ತೊಟ್ಟಿಲೋತ್ಸವ ಮತ್ತು ಬೆಳಗ್ಗೆ ಹತ್ತು ಗಂಟೆಗೆ ರಕ್ತದಾನ ಶಿಬಿರ ಮತ್ತು ಬೆಳಗ್ಗೆ ಎಂಟು ಗಂಟೆ ಒಂಬತ್ತು ಗಂಟೆಗೆ ನಿಜಶರಣ ಅಂಬಿಗರ ಚೌಡಯ್ಯನ ಒಂದು ಐಕ್ಯ ಮಂಟಪ, ಮೂಲ ಐಕ್ಯ ಮಂಟಪಕ್ಕೆ ಚೌಡದಾನಪುರದಲ್ಲಿ ನಾವು ಸ್ವತಃ ಹೋಗಿ ವಿಶೇಷವಾಗಿ ಪೂಜೆ ಸಲ್ಲಿಸುವಂಥದ್ದು. ಅದಾದ ನಂತರ ಹನ್ನೊಂದು ಗಂಟೆಗೆ ಸಾಮೂಹಿಕವಾದಂತಹ ಸರಳ ವಿವಾಹಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಜರುಗ್ತಾ ಇದೆ. ಪೂಜ್ಯ ಪ್ರಥಮ ಗುರುಗಳಾದಂತಹ ಶಾಂತಮುನಿ ಮಹಾಸ್ವಾಮೀಜಿಯವರ ಹತ್ತನೇ ಸ್ಮರಣೋತ್ಸವ ಹದಿನಾಲ್ಕು ಬೆಳಗ್ಗೆ ಹತ್ತು ಗಂಟೆಗೆ ಜರುಗ್ತಾ ಇದೆ. ಹನ್ನೊಂದು ಗಂಟೆ ಹನ್ನೆರಡು ಗಂಟೆಗೆ ರಾಜ್ಯ ಮಟ್ಟದ ಅಂಬಿಗರ ಸಮಾಜದ ಮಕ್ಕಳಿಗೆ S S L C P U C ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ತೊಂಬತ್ತು ಐದಕ್ಕಿಂತ ಹೆಚ್ಚು ಪ್ರತಿಶತ ಅಂಕ ಪಡೆದಂತ ಮಕ್ಕಳು ಈ ಒಂದು ಪ್ರತಿಭಾ ಪುರಸ್ಕಾರದಲ್ಲಿ ಭಾಗವಹಿಸಬೇಕು, ಹೆಸರನ್ನು ನೋಂದಾಯಿಸಬೇಕು ಅಂತ ಈ ಪತ್ರಿಕಾ ಪ್ರಕಟಣೆ ಮುಖಾಂತರ ನಾವು ಸೂಚನೆಯನ್ನು ಕೊಡ್ತಾ ಇದ್ದೀವಿ. ಅಷ್ಟೇ ಅಲ್ಲದೆ ಇವತ್ತು ರಾಜ್ಯ ಮಟ್ಟದಲ್ಲಿ ಅಂಬಿಗರ ಚೌಡಯ್ಯನವರ ವಚನಗಳನ್ನ ಪ್ರಸಾರ ಪ್ರಚಾರ ಮಾಡುವ ದೃಷ್ಟಿಯಡಿಯಲ್ಲಿ ವಚನ ಕಂಠ ಕಂಠಪಾಠ ಸ್ಪರ್ಧೆಯನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ರಾಜ್ಯ ಮಟ್ಟದಲ್ಲಿ ಮಕ್ಕಳು ಭಾಗವಹಿಸಿ ಅವರಿಗೆ ವಿಶೇಷವಾದಂತಹ ಬಹುಮಾನವನ್ನು ಕೂಡ ಕೊಡುವಂತಹ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಸಾಯಂಕಾಲ ಏಳು ಗಂಟೆಗೆ ವಿಶೇಷವಾಗಿ ಐತಿಹ್ಯ ಐತಿಹಾಸಿಕವಾಗಿರ್ತಕ್ಕಂಥ ಕಾಸೈ ಮಾದರಿಯ ಗಂಗಾರತಿ, ಅಂದ್ರೆ ನಾವು ಗಂಗಾ ಮತಸ್ಥರಾಗಿದ್ರಿಂದ, ಬೆಸ್ತರು ಅಂಬಿಗರಾಗಿದ್ರಿಂದ, ನಮ್ಮ ನಾವೆಲ್ಲ ಗಂಗೆಯನ್ನು ಆರಾಧನೆ ಮಾಡಿ ಗಂಗೆಯ ಮೂಲದಲ್ಲಿ ನಾವು ಬದುಕುವಂತ ಜನಾಂಗ ಆಗಿದ್ರಿಂದ, ನಮ್ಮ ಗುರುಪೀಠದ ಆವರಣದಲ್ಲಿ ತುಂಗಭದ್ರಾ ನದಿ ಇರುವುದರಿಂದ ಅಲ್ಲಿ ಸ್ನಾನಘಟ್ಟ ನಿರ್ಮಾಣ ಆಗ್ಯದ. ಅಲ್ಲಿ ವಿಶೇಷವಾಗಿ ಗಂಗಾರತಿಯನ್ನ ಬಹಳ ಅಚ್ಚುಕಟ್ಟಾಗಿ ಬಹಳ ವಿಶೇಷವಾಗಿ ಗುರುಪೀಠದಲ್ಲಿ ನಾವು ಆಚರಿಸ್ತಾ ಇದ್ದೀವಿ. ಆ ಒಂದು ಕಾರ್ಯಕ್ರಮವೂ ಕೂಡ ಹದಿನಾಲ್ಕರಂದು ಸಾಯಂಕಾಲ ಆರು ಗಂಟೆಗೆ ಗುರುಪೀಠದ ಆವರಣದಲ್ಲಿ ನದಿ ತೀರದಲ್ಲಿ, ತುಂಗಭದ್ರಾ ನದಿಯ ತೀರದಲ್ಲಿ ಗಂಗಾರತಿ ಕಾರ್ಯಕ್ರಮ ವಿಶೇಷವಾಗಿ ನಡೀತಾ ಇದೆ. ಆ ಕಾರ್ಯಕ್ರಮಕ್ಕೆ ಅನೇಕ ಮಹಾತ್ಮರು, ರಾಜಕೀಯ ನಾಯಕರು ಭಾಗವಹಿಸ್ತಾ ಇದ್ದಾರೆ. ಆ ಸಾಯಂಕಾಲ ರಾತ್ರಿ ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗ್ತಾ ಇದ್ದಾವೆ. ಹದಿನೈದನೇ ತಾರೀಕು ಬೆಳಗ್ಗೆ ಎಂಟು ಗಂಟೆಗೆ ಗುರುಪೀಠದ ಆವರಣದಲ್ಲಿ ಧರ್ಮ ಧ್ವಜಾರೋಹಣ ಜರುಗೋದ್ರ ಮುಖಾಂತರವಾಗಿ ಅಂಬಿಗರ ಚೌಡಯ್ಯನವರ ಜಯಂತ್ಯೋತ್ಸವ ವಿಶೇಷವಾಗಿ ನಡೀತಾ ಇದೆ. ಮತ್ತು ಮಹರ್ಷಿ ವೇದವ್ಯಾಸ ಕಲ್ಯಾಣ ಮಂಟಪ ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ನಿರ್ಮಾಣ ಆಗಿ ಅಂತಿಮ ಹಂತ ತಲುಪಿದೆ. ಅದರ ಉದ್ಘಾಟನೆ ಕೂಡ ಈ ಕಾರ್ಯಕ್ರಮದಲ್ಲಿ ಇಟ್ಕೊಂಡಿವಿ. ಮತ್ತು ಶಿಲಾಮಂಟಪ, ಅಂಬಿಗರ ಚೌಡಯ್ಯನವರ ಶಿಲಾಮಂಟಪ ಮತ್ತು ಆ, ಆ, ಆರು ಅಡಿ ಎತ್ತರದ ಅಂಬಿಗರ ಚೌಡಯ್ಯನವರ ಪ್ರತಿಮೆ ಸ್ಥಾಪನೆ, ಈ ಎಲ್ಲ ವಿಶೇಷ ಕಾರ್ಯಕ್ರಮಗಳು ಹದಿನೈದರಂದು ಬೆಳಿಗ್ಗೆ ಉದ್ಘಾಟನೆಗೊಂಡು ಸ್ಥಾಪನೆಗೊಳ್ತಾ ಇದ್ದಾವೆ.